ಹೊಯ್ಸಳರ ಸಮೃದ್ಧ ಸಾಂಸ್ಕೃತಿಕ ಪರಂಪರೆಯನ್ನು ಪುನರ್ಜೀವನಗೊಳಿಸಲು ಹಾಗೂ ಹಂಪೆಯ ಮಾದರಿಯಲ್ಲಿ ಪ್ರತಿ ವರ್ಷ ಹೊಯ್ಸಳ ಉತ್ಸವವನ್ನು ಜಿಲ್ಲೆಯಲ್ಲಿ ಸರ್ಕಾರಿ ಪ್ರೋತ್ಸಾಹದೊಂದಿಗೆ ಆಚರಿಸಬೇಕೆಂದು ಒತ್ತಾಯಿಸಲು ನವಕರ್ನಾಟಕ ಯುವಶಕ್ತಿ ವತಿಯಿಂದ ಭಾನುವಾರ ಹಾಸನದಲ್ಲಿ ಭವ್ಯ ಹೊಯ್ಸಳ ಉತ್ಸವ ಮೆರವಣಿಗೆ ನಡೆಯಿತು.
ನಗರದ ಪೃಥ್ವಿ ಥಿಯೇಟರ್ ಬಳಿಯಿಂದ ಹೊರಟ ಹೊಯ್ಸಳ ಉತ್ಸವದ ಸಾಂಸ್ಕೃತಿಕ ಕಲಾ ತಂಡಗಳು ಹಾಗೂ ಆಟೋ ಮೇಲೆ ಹಿರಿಯ ಸಾಹಿತಿಗಳು, ಕನ್ನಡ ಚಲನಚಿತ್ರ ನಾಯಕ ನಟರ ಭಾವಚಿತ್ರಗಳು ಗಮನ ಸೆಳೆಯಿತು. ನಗರದ ಬಿಎಂ ರಸ್ತೆ, ಎನ್ಆರ್ ವೃತ್ತದ ಮೂಲಕ ಹಾಸನಾಂಬ ಕಲಾಕ್ಷೇತ್ರಕ್ಕೆ ಬಂದು ತಲುಪಿತು. ಇದೇ ವೇಳೆ ನವಕರ್ನಾಟಕ ಯುವಶಕ್ತಿ ಸಂಘಟನೆ ರಾಜ್ಯಾಧ್ಯಕ್ಷ ಕೆಎನ್ ಲಿಂಗೇಗೌಡ ಮಾತನಾಡಿ, ನಮ್ಮ ಹೊಯ್ಸಳರ ಉತ್ಸವದ ಉದ್ದೇಶ ಕೇವಲ ಮನೋರಂಜನೆಗಷ್ಟೇ ಅಲ್ಲದೆ ಮುಂದಿನ ಪೀಳಿಗೆಗೆ ನಾಡಿನ ಶ್ರೇಷ್ಠ ಪರಂಪರೆ, ಕಲೆ ಮತ್ತು ಸಂಸ್ಕೃತಿಯ ಪರಿಚಯಿಸುವ ಪ್ರಯತ್ನವೂ ಆಗಲಿದೆ. ಈ ನಾಡು ಹೊಯ್ಸಳರ ನಾಡು. 11 ಶತಮಾನಗಳಿಂದ 12ನೇ ಶತಮಾನದವರೆಗೂ ಕನ್ನಡಿಗರು ಹೆಮ್ಮೆ ಪಡುವ ರೀತಿಯಲ್ಲಿ ಪಕ್ಕದ ತಮಿಳುನಾಡು ಮತ್ತು ಆಂಧ್ರ ಸೇರಿದಂತೆ ದಕ್ಷಿಣ ಇಂಡಿಯಾದಲ್ಲಿ ನಮ್ಮ ಕನ್ನಡಿಗರ ಹಿರಿಯ ಗರಿಮೆಯನ್ನು ಎತ್ತಿ ಹಿಡಿಯುವಂತಹ ಹೊಯ್ಸಳರು ನಮಗೆ ಅನೇಕ ಕೊಡುಗೆಗಳನ್ನು ಕೊಟ್ಟು ಹೋಗಿದ್ದಾರೆ ಎಂದರು. ಬೇಲೂರು, ಹಳೆಬೀಡು, ಸೋಮನಾಥಪುರ ಸೇರಿದಂತೆ 25ಕ್ಕೂ ಹೆಚ್ಚು ಜಗತ್ತಿನಲ್ಲಿ ಇಲ್ಲವಾದಂತಹ ವೈವಿಧ್ಯಮಯ ಸೂಕ್ಷ್ಮ ಕಲ್ಲಿನ ಕೆತ್ತನೆ, ವಾಸ್ತುಶಿಲ್ಪ ಹೊಂದಿರುವಂತಹ ಅದ್ಭುತವಾದಂತಹ ಕೊಡುಗೆಯನ್ನು ಸಂರಕ್ಷಣೆ ಮಾಡಬೇಕು ಎನ್ನುವಂಥದ್ದು ಕನ್ನಡಿಗರಾದ ನಾವು ಹೆಮ್ಮೆ ಪಡುವಂತಹ ಕೊಡುಗೆ ಹೊಯ್ಸಳರದು ಎಂದು ಬಣ್ಣಿಸಿದರು. ಇಂತಹ ವೈಭವ ಉಳಿಸಬೇಕಾದರೆ ಅದಕ್ಕೊಂದು ಪ್ರಾಧಿಕಾರ ಬರಬೇಕು. ಬೇಲೂರು, ಹಳೆಬೀಡು ದೇವಾಲಯಗಳು ದೇವಾಲಯಗಳಲ್ಲ, ಅದು ಕನ್ನಡ ನಾಡಿನ ಕಾವ್ಯ, ಕಲ್ಲಿನಲ್ಲಿ ಕೆತ್ತಿರುವ ಕಾವ್ಯ. ಆ ಮಹಾಕಾವ್ಯವನ್ನು ಕುವೆಂಪು ಅವರು ರಾಮಾಯಣ ದರ್ಶನಂ ಬರೆದರೆ ನಮ್ಮ ಹೊಯ್ಸಳರು ಬೇಲೂರು ಹಳೆಬೀಡಿನಲ್ಲಿ ಮಹಾಶಿಲ್ಪದ ಮೂಲಕ ಮಹಾಕಾವ್ಯವನ್ನು ಬರೆದಿದ್ದಾರೆ. ಉಳಿಸಬೇಕಾದುದು ಕನ್ನಡಿಗರಾದ ನಮ್ಮ ಆದ್ಯ ಕರ್ತವ್ಯವಾಗಿದೆ. ಈ ಕಾವ್ಯಕ್ಕೋಸ್ಕರ ಹೊಯ್ಸಳರ ಉತ್ಸವವನ್ನು ಸರ್ಕಾರ ಮಾಡಬೇಕು ಎಂಬುದು ಕರ್ನಾಟಕ ಯುವಶಕ್ತಿಯ ಆಗ್ರಹವಾಗಿದೆ ಎಂದರು.
ಈ ವರ್ಷ ನಾವು ಸಾಂಕೇತಿಕವಾಗಿ ಅದ್ರ ಒಂದು ಸಣ್ಣ ಪ್ರಯತ್ನವನ್ನಷ್ಟೇ ನಾವು ಮಾಡಿದ್ದೀವಿ. ಆ ಒಂದು ಸುದ್ದಿ ಆಗಿದೆ ಇವತ್ತು. ಒಂದು ಸರ್ಕಾರದ ಮೇಲೆ ಗಮನ ಸೆಳೆಯುವಂತ ಒಂದು ಕೆಲಸವಷ್ಟೇ ಮಾಡಿದ್ದೀವಿ ನಾವು. ಇಡೀ ಕನ್ನಡ ಪರ ಸಂಘಟನೆಗಳೆಲ್ಲರೂ ಕೂಡ ಈ ನಾಡಿನ ಮಹಾ ಸಾಮ್ರಾಟರಾಗಿರ್ತಕ್ಕಂಥ ಹೊಯ್ಸಳರ ಕೊಡುಗೆಗಳನ್ನ ಉಳಿಸಬೇಕು. ಬೇಲೂರು, ಹಳೇಬೀಡು ಸೇರಿದಂತೆ ಏನ್ 25 ಅತ್ಯದ್ಭುತವಾದಂತಹ ದೇವಾಲಯಗಳಿದಾವೆ, ಅವರ ಸಂರಚನೆಗಳನ್ನ ಉಳಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಸರ್ಕಾರ ಹೊಯ್ಸಳ ಪ್ರಾಧಿಕಾರವನ್ನ ರಚನೆ ಮಾಡಲೇಬೇಕು. ಜೊತೆಗೆ ಪ್ರತಿ ವರ್ಷ ಇವತ್ತು ಎಂತೆಂಥದ ಉತ್ಸವ ಮಾಡ್ತವೆ. ಇವತ್ತು ಸಿದ್ದರಾಮೋತ್ಸವ ಅಂತ, ಅದಂತೆ ಇದಂತೆ ಅಂತ ವ್ಯಕ್ತಿಗತವಾಗಿ. ಆದ್ರೆ ಇವತ್ತು ಮಹಾನ್ ಸಾಮ್ರಾಟರ ಹಂಪೆಯ ಉತ್ಸವದ ಮಾದರಿನಲ್ಲಿ ಹೊಯ್ಸಳ ಉತ್ಸವ ಆಗ್ಬೇಕು ಅನ್ನುವಂಥದ್ದು ನಮ್ಮ ಕರ್ನಾಟಕ ಯುವ ಶಕ್ತಿಯ ಆಗ್ರಹ. ಜೊತೆಗೆ ಈ ಹಾಸನದಲ್ಲಿ ಒಂದು ಕನ್ನಡ ಭವನ ಆಗಬೇಕು, ಕನ್ನಡದ ಚಟುವಟಿಕೆಗಳು ಹೆಚ್ಚಬೇಕು ಅನ್ನುವಂಥದ್ದು ನವ ಕರ್ನಾಟಕ ಯುವ ಶಕ್ತಿಯ ಆಗ್ರಹ.
ಉತ್ಸವ ಮೆರವಣಿಗೆಯಲ್ಲಿ ನವಕರ್ನಾಟಕ ಯುವಶಕ್ತಿ ರಾಜ್ಯ ಉಪಾಧ್ಯಕ್ಷ ಶಂಕರಗೌಡ, ಜಿಲ್ಲಾಧ್ಯಕ್ಷ ಬಿಆರ್ ನಂದೀಶ್, ಉದ್ಯಮ ಘಟಕದ ರಾಜ್ಯಾಧ್ಯಕ್ಷ ಸಂದೇಶ್ ಶೆಟ್ಟಿ, ಕೃಷ್ಣಪ್ಪ, ಸಂತೋಷ್ ಗೌಡ, ಪವನ್ ಶೆಟ್ಟಿ, ಆಟೋ ಘಟಕದ ಜಾನು, ಹರೀಶ್ ಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು. Srinivas, TV 46 news Kannada, Hassan.
You are watching TV 46 News Kannada.